ಇವತ್ತು ತುಮಕೂರು ನಗರದಲ್ಲಿ ಸನ್ಮಾನ್ಯ BZ Zameer Ahmed Khan, ಈ ರಾಜ್ಯದ ವಸತಿ ಸಚಿವರ ಹುಟ್ಟಿದ ಹಬ್ಬದ ಆಚರಣೆ ತುಮಕೂರು ನಾಗರಿಕರ ಎಲ್ಲ ಬಾಂಧವರು ಸೇರಿ, ಮುಸ್ಲಿಂ ಬಾಂಧವರು ಮತ್ತು ಎಲ್ಲ ಸಮುದಾಯದ ಜನ ಸೇರಿ ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಜಮೀರ್ ಅಹಮದ್ ಖಾನ್ರವರ ದೇವರು ಒಳ್ಳೆ ಕೆಲಸ ಏನು ಮಾಡ್ತಾ ಇದ್ದಾರೆ ಅಂದರೆ, ಸರ್ಕಾರದ ಏನು ಗ್ಯಾರಂಟಿಗಳಿದ್ದೋ ಅದು ಮೀರಿ ಮತ್ತು ಇನ್ನೊಂದು ಗ್ಯಾರಂಟಿನೂ ಅವರು ಸಂಪೂರ್ಣವಾಗಿ ಮುಗಿಸಿದ್ದಾರೆ. ಅಂದರೆ ವಸತಿ ಅವರ ಸಚಿವ ಸ್ಥಾನ ಏನು ಅವರು ಕೊಟ್ಟಿದೆಯೋ ಸರ್ಕಾರ, ಅದರಲ್ಲೂ ಅವರು ಫುಲ್ಫಿಲ್ ಆಗಿದ್ದಾರೆ. ಇನ್ನು ಮುಂದಕ್ಕೆ ಅವರು ಫುಲ್ಫಿಲ್ ಆಗಿ ಸರ್ಕಾರದಲ್ಲಿ ಒಳ್ಳೆ ಕೆಲಸ ಮಾಡಿ ಒಂದು ಜನಪ್ರತಿನಿಧಿಯಾಗಿ ಏನು ಅವ್ರು ದುಡಿತಾ ಇದ್ದಾರೋ, ಇಡೀ ರಾಜ್ಯದಲ್ಲಿ ಅವ್ರು ಇನ್ನೂ ಅತಿ ಹೆಚ್ಚು ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಈ ದಿವಸ ಸಿಹಿ ಹಂಚಿಕೆ ಜೊತೆಗೆ ಬಡವರಿಗೆ ಅನ್ನದಾಸೋಹ ಮತ್ತೆ ಸುಮಾರು ಕಾರ್ಯಕ್ರಮಗಳು ಇವತ್ತು ನಿನ್ನೆ ರಾತ್ರಿಯಿಂದನೂ ಕಾರ್ಯಕ್ರಮಗಳು ನಮ್ಮ ತುಮಕೂರು ನಗರದಲ್ಲಿ ಮಾಡ್ತಾ ಇದ್ದೀವಿ. ಹಂಗಾಗಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ರಾಜ್ಯದಲ್ಲಿ ಸರಿಸುಮಾರು ಲಕ್ಷಾಂತರ ಜನರು ಅಲ್ಪಸಂಖ್ಯಾತರು ಮುಸ್ಲಿಮ್ಸ್ ಇರೋದ್ರಿಂದ ನಮ್ಮ ಸಚಿವರಿಗೆ ಮುಂದಿನ ದಿನಗಳಲ್ಲಿ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ ಈ ವೇದಿಕೆ ಮುಖಾಂತರ. ಹಂಗಾಗಿ ಮತ್ತೆ ನಮ್ಮ ಎಷ್ಟು ಸಚಿವರು, ಶಾಸಕರು ಕೆಲಸ ಮಾಡ್ತಾ ಇದ್ದಾರೋ, ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲೂ ನಮ್ಮ ಜಿಲ್ಲೆಯವರು ಅವರು, ಮೊದಲನೇದಾಗಿ ನಮ್ಮ ಜಿಲ್ಲೆಯವರು ಅವರು, ನಮ್ಮ ಜಿಲ್ಲೆಯಲ್ಲೂ ಸುಮಾರು ಜನ ಬಡವರಿದ್ದಾರೆ. ಹಂಗಾಗಿ ವಸತಿಗಳು ಬಂದ್ಬಿಟ್ಟು ಅವ್ರು ಇಲ್ಲಿ ಅಂದ್ರೆ ಏನು ಅವರ ಸಚಿವ ಸ್ಥಾನ ಇದೆಯೋ ಒಂದ್ ಸ್ವಲ್ಪ ಜಾಸ್ತಿ ಅವರು ನಮ್ಮ ಜಿಲ್ಲೆಯ ಬಡ ಜನರಿಗೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ನಿಸಾರ್ ಅಹಮದ್ ಅಂತ ಹೇಳ್ಬಿಟ್ಟು. ಮತ್ತೆ ನಾವು ನಮ್ಮ ಸಂಗಡಿಗರು ಎಲ್ಲ ಸುಮಾರು ಸಂಘಟನೆಗಳು, ಅಲ್ಪಸಂಖ್ಯಾತ ಸುಮಾರು ಸಂಘಟನೆಗಳು ಸೇರಿ ನಾವು ಈ ವೇದಿಕೆ ಇದು ಮಾಡಿ ಕೆಲಸ ಮಾಡ್ತೀವಿ.
ಓಕೆ.